ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಶನಿವಾರದ ಶುಭೋದಯ. ಹಾಗೆ ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ತಮ್ಮೆಲ್ಲರನ್ನು ಕಾಪಾಡಲಿ ಅಂತ ಕೇಳ್ಕೊಳ್ತಾ ಹನ್ನೆರಡು ರಾಶಿಗಳ ಫಲಾನುಫಲಗಳು ಇವತ್ತಿನ ದಿನ ಹೇಗಿರತಕ್ಕಂಥದ್ದಿರುತ್ತೆ ತಿಳ್ಕೊಳ್ತಕ್ಕಂಥ ವಿಚಾರ. ಹಾಗೆ ಭಾಳ ಮುಖ್ಯವಾಗಿ ನೋಡಿ, ಕೆಲವೊಬ್ಬರಿಗೆ ತುಂಬ ದುಸ್ವಪ್ನಗಳು ಜಾಸ್ತಿ ಬರುತ್ತೆ. ಒಂದೊಂದು ರೀತಿಯಾದಂಥ ಒಂದೊಂದು ಅವಘಡಗಳು ಬೀಳ್ತಾ ಇರುತ್ತೆ ಕೆಲವ್ರಿಗೆ. ಇದು ಭಾಳಷ್ಟು ಕೆಲವೊಂದು ಅವರ ಜಾತಕದಲ್ಲಿ ಬುಧನ ಸಮಸ್ಯೆ ಆಗಿರ್ಬೋದು, ತೃತೀಯ ಭಾವದ ಸಮಸ್ಯೆ ಆಗಿರ್ಬೋದು. ಆ ತೃತೀಯ ಭಾವದ ಅಷ್ಟಮ ಸ್ಥಾನದ ಜೊತೆ ಇದ್ದಾಗ ಕೆಟ್ಟ ಕೆಟ್ಟ ಕನಸುಗಳು ಬೀಳುತ್ತೆ. ಮರಣ ಹೊಂದಿರತಕ್ಕಂಥದ್ದು ಅಥವಾ ಬಾವಿಗಳು, ಮತ್ತೊಂದು ಆಳ ಅಧ್ವಾನ, ಏನಾದರೂ ಕೆಟ್ಟ ಕೆಟ್ಟ ಕನಸು ಬೀಳುತ್ತೇ ಇರ್ತದೆ. ಇದಕ್ಕೆ ನಾನಾ ರೀತಿಯಾದಂಥ ವ್ಯಾಖ್ಯಾನಗಳನ್ನು ಕೊಡ್ಬೋದು. ಪ್ರತಿ ದಿವಸ ಕನಸು ಬೀಳೋರಿಗೆ ಒಂದಷ್ಟು ಸಮಸ್ಯೆ ಇರ್ತದೆ. ಅದಕ್ಕೆ ಅತ್ಯಂತ ಸರಳವಾಗಿರ್ತಕ್ಕಂಥ ಪರಿಹಾರ ಏನು ಗುರುಗಳೇ? ನಿಜವಾಗ್ಲೂ ಬ್ಯೂಟಿಫುಲ್ ಆಗಿರ್ತಕ್ಕಂಥ ರೆಮಿಡೀಸ್ ನಾನು ಕೊಡ್ತೇನೆ. ಕೊನೆಯವರೆಗೂ ವಿಡಿಯೋಸ್ನ ನೋಡಿ, ಈ ದಿನದ ಪಂಚಾಂಗವನ್ನು ಪಠಣೆ ಮಾಡಿ ಹನ್ನೆರಡು ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ಳೋದನ್ನ. ಈ ದಿನ ಶನಿವಾರ ಚತುರ್ದಶಿ ಇರ್ತಕ್ಕಂಥದ್ದು ತ ಹತ್ತು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದವರೆಗೂ ಕೂಡ ಚತುರ್ದಶಿ, ತದನಂತರ ಅಮಾವಾಸ್ಯೆ ಪ್ರಾರಂಭ ಆಗ್ತದೆ. ಅಮಾವಾಸ್ಯೆ ಶನಿವಾರನೇ ಪ್ರಾರಂಭ ಇದೆ. ಕೆಲವರು ಭಾನುವಾರ ಭಾನುವಾರ ಪೂರ್ತಿ ಅಮಾವಾಸ್ಯೆ ಇರುತ್ತೆ ಅಂದರೆ ತಪ್ಪಾಗ್ತದೆ. ಭಾನುವಾರ ಸರಿಸುಮಾರು ಹನ್ನೆರಡು ಗಂಟೆವರೆಗೂ ಮಾತ್ರ ಅಮಾವಾಸ್ಯೆ ಇರ್ತಕ್ಕಂಥದ್ದು. ಕಡೆ ಕಾರ್ತೀಕ ಅಮಾವಾಸ್ಯೆ ಆದ ವಿಡಿಯೋ ನಾನು ಮಾಡ್ತೇನೆ, ಏನು ಮಾಡಬೇಕು ಆ ದಿನ ಭಾಳ ಮಹತ್ವವಾಗಿರ್ತಕ್ಕಂಥ ದಿನ ಕೂಡ ಆಗುತ್ತೆ. ಯಾಕೆಂದರೆ ಅವತ್ತು ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಕೃಷ್ಣಪಕ್ಷ ಅತಿಗಂಡ ಯೋಗ, ಶಕುನಿ ಹಾಗೆ ಚತುಷ್ಪದ ಕರ್ಣ ಇರ್ತಕ್ಕಂಥದ್ದು. ಚಂದ್ರ ವಿಶಾಖ ನಕ್ಷತ್ರ ವೃಶ್ಚಿಕ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಹಾಗೆ ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷದಿಂದ ಹತ್ತು ಗಂಟೆ ನಲವತ್ತೈದು ನಿಮಿಷದವರೆಗೂ. ಹಾಗೆ ಯಮಗಂಡಕ ಕಾಲ ಮಧ್ಯಾಹ್ನ ಒಂದು ಗಂಟೆ ಮೂವತ್ತಾರು ನಿಮಿಷದಿಂದ ಮೂರು ಗಂಟೆ ಒಂದು ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆ ಮಾಡೋದಾದರೆ ಬೆಳಗ್ಗೆ ಆರು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದಿಂದ ಏಳು ಗಂಟೆ ಐವತ್ತೈದು ನಿಮಿಷದವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆಯನ್ನು ಮಾಡೋಣ. ಬೆಳಗ್ಗೆ ಆರು ಗಂಟೆ ಐವತ್ತೈದು ನಿಮಿಷದಿಂದ ಏಳು ಗಂಟೆ ಮೂವತ್ತೇಳು ನಿಮಿಷ ಉತ್ತಮ ಸಮಯವಲ್ಲ. ಹಾಗೆ ಕಂಟಕ ಮೃತ್ಯು ದೋಷ ಇರ್ತಕ್ಕಂಥದ್ದು ಕೂಡ ಹನ್ನೊಂದು ಗಂಟೆ ನಲವತ್ತೆಂಟು ನಿಮಿಷ ಬೆಳಗ್ಗೆಯಿಂದ ಹನ್ನೆರಡು ಗಂಟೆ ಮೂವತ್ತು ನಿಮಿಷ ಉತ್ತಮ ಸಮಯವಲ್ಲ. ಇವತ್ತು ಸಹಿತವಾಗಿ ವೃಶ್ಚಿಕ ರಾಶಿಯಲ್ಲೇ ಸ್ಥಿತವಾಗಿದ್ದಾನೆ ಚಂದ್ರ ಅಷ್ಟಮ ಸ್ಥಾನದಲ್ಲಿ. ಜೊತೆಗೆ ಇವತ್ತಿನ ದಿನಮಾನವನ್ನು ನೋಡಿದ್ರೆ ಚಂದ್ರ, ಬುಧ ಮತ್ತು ಸೂರ್ಯ ಇರ್ತಕ್ಕಂಥ ಸ್ಥಿತಿ. ಹಾಗೆ ವೃಶ್ಚಿಕ ವಿಶಾಖ ನಕ್ಷತ್ರ ಅಂತ ನೋಡಿದ್ವಿ. ವಿಶಾಖ ನಕ್ಷತ್ರ ಗುರುವಿನ ನಕ್ಷತ್ರದಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು, ವೃಶ್ಚಿಕ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಹಾಗಾಗಿ ಹನ್ನೆರಡು ರಾಶಿಗಳ ಈ ದಿನದ ಫಲಾಫಲ ಹೇಗಿರತಕ್ಕಂಥದ್ದು ವಿಚಾರಗಳನ್ನು ನೋಡೋಣ.
ನೋಡಿ, ಮೊದಲು ಮೇಷರಾಶಿಯವ್ರಿಗೆ ಈ ದಿನ ತಮ್ಮ ಮಾತಿನಿಂದ ಸಮಸ್ಯೆಯನ್ನು ತಂದ್ಕೊಳ್ತೀರಿ. ಚೂರು ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ತಮ್ಮ ಮಾತೇ ನಿಮಗೆ ಮುಳ್ಳಾಗಬಹುದು. ತುಂಬ ಮಾತಿನ ಮೇಲೆ ಸ್ವಲ್ಪ ನಿಗಾ ಇಡಬೇಕಾಗ್ತದೆ. ನಿಮ್ಮ ಫ್ಲಕ್ಚುಯೇಟಿಂಗ್ ಮಾತು, ಅನರ್ಥದ ಮಾತಿನಿಂದ ಸ್ವಲ್ಪ ಮಟ್ಟಿಗೆ ಮನೆಯಲ್ಲಿ ಸಮಸ್ಯೆ ಕಾಣಬಹುದು. ಹಾಗಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಹಣಕಾಸಿನಲ್ಲೂ ಕೂಡ ಈ ಒಂದು ಸಮಸ್ಯೆ ಕಾಡ್ತಕ್ಕಂಥದ್ದಿರುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ಕೊಳ್ಳಿ. ವಿದ್ಯಾರ್ಥಿಗೂ ಕೂಡ ಹಿನ್ನಡೆಯನ್ನು ಇರ್ತಕ್ಕಂಥದ್ದು, ಯಾರೊಟ್ಟಿಗೂ ಮನಸ್ತಾಪಗಳನ್ನು ಮಾಡ್ಕೊಳ್ಳೋದಲ್ಲೇ ಇರ್ತಕ್ಕಂಥದ್ದು ಒಳ್ಳೆಯದು ಈ ದಿನ. ವೃಥಾ ನೀವು ಅನ್ನೆಸೆಸರಿ ಟೀಕೆ ಆ ಥರ ಮಾತುಗಳನ್ನು ಸ್ವಲ್ಪ ಅವಾಯ್ಡ್ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಹಾಗೆ vrishabha ರಾಶಿಯ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ವಿಚಾರಗಳನ್ನು ತಗೊಂಡಾಗ ಸ್ವಾರ್ಥ ಬುದ್ಧಿ ಈ ದಿನ ಸ್ವಲ್ಪ ಮಟ್ಟಿಗೆ ತಮ್ಮ ಸ್ವಾರ್ಥ ಬುದ್ಧಿಯಿಂದ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಆಗಬಹುದು. ವ್ಯಾಪಾರ ವಹಿವಾಟುಗಳು ಕೂಡ ಒಂದು ರೀತಿಯಾಗಿ ಈ ಒಂದು ಭಾವದಿಂದ ಸಮಸ್ಯೆಯನ್ನು ಕಾಣ್ತಕ್ಕಂಥದ್ದಿರುತ್ತೆ. ಆದರೂ ಕೂಡ ಒಂದು ವಿಚಾರಗಳನ್ನು ತಗೊಂಡಾಗ ಬಹಳ ವಿಶೇಷವಾಗಿ ನೋಡಿ, ತೃತೀಯಾಧಿಪತಿಯಾಗಿರ್ತಕ್ಕಂಥದ್ದು ಸಪ್ತಮ ಭಾವದಲ್ಲಿರ್ತಕ್ಕಂಥ ಚಂದ್ರ ಸೂರ್ಯನೊಟ್ಟಿಗೆ ಬುಧನೊಟ್ಟಿಗೆ ಇರೋದ್ರಿಂದ, ಬುಧಾದಿತ್ಯ ಯೋಗ ಚಂದ್ರ ಸೂರ್ಯನೊಟ್ಟಿಗೆ ಇರೋದ್ರಿಂದ ಬಹಳ ವಿಶೇಷವಾಗಿರ್ತಕ್ಕಂಥ ಬಲಾನುಬಲ ಇರ್ತಕ್ಕಂಥದ್ದಿರುತ್ತೆ. ಎಲ್ಲ ಒಂದು ಮ್ಯಾನೇಜ್ ಮಾಡ್ತಕ್ಕಂಥ ಕೇಪಬಿಲಿಟಿ ನಿಮ್ಮಲ್ಲಿರುತ್ತೆ. ಸ್ವಾರ್ಥ ಬುದ್ಧಿಯನ್ನು ಬಿಟ್ಟು ಸಾಧಾರಣವಾಗಿರ್ತಕ್ಕಂಥ ಬುದ್ಧಿಯನ್ನು ಇಟ್ಟುಕೊಂಡು ಈ ದಿನ ಕೆಲಸ ಮಾಡಿ. ಹಾಗೆ ವಿದ್ಯಾರ್ಥಿಗಳು ಕೂಡ ಸ್ವಲ್ಪ ಶುಭತ್ವ ಇರ್ತಕ್ಕಂಥದ್ದು ಕೂಡ ನಾವು ನೋಡಿದ್ವಿ. ರಾಯರ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ಹಾಗೆ ಮಿಥುನ ರಾಶಿಯ ವಿಚಾರಕ್ಕೆ ಬರೋಣ. ಮಿಥುನ ರಾಶಿಯ ವಿಚಾರಕ್ಕೆ ಬಂದಾಗ ಎಗೇನ್ ಇವತ್ತು ಆರೋಗ್ಯದಲ್ಲಿ ಸಮಸ್ಯೆ ಬರಬಹುದು. ಸ್ವಲ್ಪ ಅಹಮ್ಮಿಂದ ಅನರ್ಥಗಳಾಗಬಹುದು. ಚೂರು ನಿಮ್ಮ ಒಂದು ಮನಸ್ಥಿತಿಯನ್ನು ಸರಿಯಾಗಿಟ್ಕೊಳ್ಳಿ. ಹಣ ವಿಚಾರ, ವ್ಯಾಪಾರದ ವಿಚಾರ ಚೆನ್ನಾಗಿದ್ದರೂ ಸಹಿತವಾಗಿ ನಿಧಾನ ಮಂದಗತಿಯಲ್ಲಿ ನಿಮಗೆ ಸ್ವಲ್ಪ ಮಟ್ಟಿಗೆ ಖರ್ಚಾಗ್ತಕ್ಕಂಥದ್ದು ಕೂಡ ನಾವು ನೋಡ್ಬೋದು. ಎಲ್ಲ ಬರ್ತದೆ, ಕೊನೆಯಲ್ಲಿ ಝೀರೋ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಸಾಧ್ಯವಾದರೆ ಕಡಲೆಕಾಳಿನ ಫಲಹಾರವನ್ನು ಶಿವನ ದೇವಸ್ಥಾನದಲ್ಲಿ ಹಂಚತಕ್ಕಂಥ ಕೆಲಸ ಮಾಡಿ. ವಿದ್ಯಾರ್ಥಿಗಳು ಕೂಡ ಕೊಂಚ ಹಿನ್ನಡೆ ಇರತಕ್ಕಂಥ ದಿನ. ಅಡಿಕ್ಷನ್ ಪ್ರಿಯರಿಗೆ ಸ್ವಲ್ಪ ಮಟ್ಟಿಗೆ ಆರೋಗ್ಯದಲ್ಲಿ ಎಚ್ಚರಿಕೆ ಬರ್ತದೆ. ಸಾಧ್ಯವಾದಷ್ಟು ಕೂಡ ನೀವು ಅದರ ಸ್ವಲ್ಪ ಮಟ್ಟಿಗೆ ಅದರ ಒಂದು ಕಾನ್ಸಂಟ್ರೇಷನ್ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಇಲ್ಲಾಂದರೆ ಸ್ವಲ್ಪ ಸಮಸ್ಯೆದಾಯಕವಾಗಿರ್ತಕ್ಕಂಥ ವಿಚಾರಗಳು ಬರ್ತದೆ. ಹಾಗೆ ಕಟಕ ರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ಕಟಕ ರಾಶಿಯವ್ರಿಗೆ ಒಂದು ರೀತಿಯಾಗಿ ಈ ಟ್ರೇಡಿಂಗ್ ಅಥವಾ ಈ ಕ್ರಿಯೇಟಿವ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ಡಿಲೇ ಆಗ್ಬೋದು, ಆದರೆ ಡಿಲೇ ಆಗೋದಿಲ್ಲ. ಸ್ವಲ್ಪ ಮಟ್ಟಿಗೆ ಲಾಭ ಜಾಸ್ತಿ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ರೆಟ್ರೋಗ್ರೇಡ್ ಆಗಿರೋದ್ರಿಂದ, ವಕ್ರಸ್ಥಾನ ಆಗಿರೋದ್ರಿಂದ ಖಂಡಿತವಾಗಿ ನಿಮಗೆ ನಿಧಾನಗತಿಯಲ್ಲಿ ಲಾಭ ಬರ್ತಕ್ಕಂಥದ್ದು ಇರುತ್ತೆ. ಪ್ರೀತಿಯಲ್ಲಿ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯ ಆಗ್ತಕ್ಕಂಥದ್ದು ಕಟಕ ರಾಶಿಯವ್ರಿಗೆ ತೋರಿಸ್ತದೆ. ವಿದ್ಯಾರ್ಥಿಗೂ ಕೂಡ ಶುಭ ದಿನ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಹಾಗೆ ಸಿಂಹರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ಸಿಂಹರಾಶಿಯವ್ರಿಗೆ ವಿಶೇಷತೆ ಏನಪ್ಪ ಅಂತಂದರೆ, ನೋಡಿ, ತಾವು ಒಂದು ಯಾವುದಾದ್ರೂ ಭೂಮಿಯ ಖರೀದಿ ವಿಚಾರಕ್ಕೆ ಕಾ ಕೈ ಹಾಕ್ತಕ್ಕಂಥದ್ದು ಅಥವಾ ತಾಯಿಯ ವಿಚಾರದಲ್ಲಿ ಕೈ ಹಾಕ್ತಕ್ಕಂಥದ್ದು, ಆ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ತಾವು ಮುನ್ನಡೆಯನ್ನು ಸಾಧಿಸ್ತಕ್ಕಂಥ ಸಾಧ್ಯತೆ ಇರುತ್ತೆ. ಭೂಮಿಯ ವಿಚಾರದಲ್ಲಿ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯ ಆಗ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಸಿಂಹರಾಶಿಯವ್ರಿಗೆ ನಾನು ಮೊದಲೇ ಹೇಳಿದಾಗೆ ಇವತ್ತು ವಿಶೇಷವಾಗಿ ತಮ್ಮ ನಿರ್ಧಾರಗಳನ್ನು ಖಚಿತಪಡಿಸಿಕೊಂಡು ಕೆಲಸಗಳನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ ನಿಜವಾಗ್ಲೂ ನಿಮಗೆ ಫ್ರೂಟ್ಫುಲ್ ನೇಚರ್ ಇರ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಯಾರು ಸಿಂಹರಾಶಿಯಲ್ಲಿದ್ದರೋ ತಮ್ಮ ತಾಯಿಯ ಬಗ್ಗೆ ವಿಶೇಷವಾದಂಥ ಕಾಳಜಿಯನ್ನು ವಹಿಸ್ಕೊಳ್ತಕ್ಕಂಥದ್ದು ಬಹಳ ಮುಖ್ಯ ಆಗ್ತದೆ. ವಿದ್ಯಾರ್ಥಿಗಳು ಕೂಡ ಶುಭ ದಿನ ಇರ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಹಾಗೆ ಕನ್ಯಾ ರಾಶಿಯ ವಿಚಾರಕ್ಕೆ ಬರೋಣ. ನೋಡಿ, ಕನ್ಯಾ ರಾಶಿಯವರಿಗೆ ಸ್ವಲ್ಪ ಬದಲಾವಣೆಯ ಕಾಲ, ಸ್ಥಳ ಬದಲಾವಣೆ ಇರ್ತಕ್ಕಂಥದ್ದು ಇರುತ್ತೆ. ಆ ಬದಲಾವಣೆಗೆ ಪೂರಕವಾಗಿ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಆಗ್ತಕ್ಕಂಥದ್ದು, ಸ್ವಲ್ಪ ವಿಳಂಬತೆ ತೋರಿಸ್ತಕ್ಕಂಥದ್ದು ಇರುತ್ತೆ. ಆದರೂ ಕೂಡ ಕೊನೆಯಲ್ಲಿ ಜಯವನ್ನು ಸಾಧಿಸ್ತೀರಿ. ಬದಲಾವಣೆಗೆ ವಿಶೇಷವಾಗಿರ್ತಕ್ಕಂಥ ಈ ದಿನ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಚೇಂಜ್ ಆಫ್ ಪ್ಲೇಸ್ ಅಥವಾ ಮನೆ ಚೇಂಜ್ ಮಾಡ್ತಿದ್ದೀವಿ, ಮತ್ತೊಂದು ಆ ವಿಚಾರದಲ್ಲಿ ಅತ್ಯಂತ ಶುಭ ಇರ್ತಕ್ಕಂಥದ್ದಿರುತ್ತೆ. ಜೊತೆಗೆ ಪ್ರಯಾಣಗಳಿದ್ದಕ್ಕಿದ್ದಾಗೆ ಬರ್ಬೋದು. ಸ್ವಲ್ಪ ಆಲಸ್ಯ ಕಾಡ್ತಕ್ಕಂಥದ್ದು ಬಿಟ್ಟರೆ ಮಿಕ್ಕ ವಿಚಾರ ಶುಭತ್ವ ಇರ್ತಕ್ಕಂಥದ್ದಿರುತ್ತೆ. ಮಲ್ಕೋಬೇಕಾದ್ರೆ ಇವತ್ತು ವಿಶೇಷವಾಗಿ ನೀವು ಕಾಲಿಗೆ ಕೊಬ್ಬರಿ ಎಣ್ಣೆ ಹಚ್ಚಿಕೊಂಡು ಇಂದಿನ ರಾತ್ರಿ ಮಲ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ ತುಲಾರಾಶಿಯ ವಿಚಾರಕ್ಕೆ ಬರೋದಾದರೆ ತುಲಾರಾಶಿಯವ್ರಿಗೂ ಅಷ್ಟೇ ಭಾಳ ವಿಶೇಷವಾಗಿ ತಾವು ಮನಸ್ಥಿತಿಯನ್ನು ಸರಿ ಮಾಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಇವತ್ತು ಒಂದೇ ರೀತಿಯಾಗಿ ಮನಸ್ಥಿತಿ ಕಷ್ಟ ಸ್ವಲ್ಪ ಮಟ್ಟಿಗೆ ತುಲಾರಾಶಿಯವ್ರಿಗೆ. ಇದ್ದಕ್ಕಿದ್ದಾಗೆ ಕೋಪಗಳು ಬರ್ಬೋದು, ಇದ್ದಕ್ಕಿದ್ದಾಗೆ ಹಣ ಅಡಚಣೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ, ಫ್ಯಾಮಿಲಿಯಲ್ಲಿ ಡಿಸ್ಟರ್ಬೆನ್ಸ್ ಬರ್ತಕ್ಕಂಥ ಸಾಧ್ಯತೆ ಬರುತ್ತೆ. ಹಾಗಾಗಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸಾಧ್ಯವಾದಷ್ಟು ಶಿವನಿಗೆ ಚಂದನದ ಅಭಿಷೇಕವನ್ನು ಮಾಡಿಸ್ತಕ್ಕಂಥ ಕೆಲಸ ಮಾಡಿ. ಕಡಲೆಬೇಳೆಯ ಫಲಹಾರವನ್ನು ಈ ದಿನ ಹಂಚತಕ್ಕಂಥದ್ದು ಭಾಳ ಮುಖ್ಯ. ಹಾಗೆ vrischika rashi ಯ ವಿಚಾರಕ್ಕೆ ಬರೋದಾದರೆ ಖಂಡಿತ vrischika rashi ಯವ್ರಿಗೆ ತನ್ನ ಮನೋಬಲದಿಂದ ಅಧಿಕವಾಗಿರ್ತಕ್ಕಂಥ ಲಾಭವನ್ನು ಮಾಡ್ತೀರಾ. ಭಾಳ ವಿಶೇಷವಾಗಿ ಸ್ವಪ್ರಯತ್ನ ಅಂತ ನೋಡಿದ್ವಿ. ಈ ಸ್ವಪ್ರಯತ್ನದಿಂದ ಅಧಿಕವಾಗಿರ್ತಕ್ಕಂಥ ಲಾಭ ರಾಜಯೋಗದ ಕಾಲ ಇರೋದ್ರಿಂದ ಭಾಳ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಆಗ್ತದೆ. ಹಾಗೆ ಧನುರಾಶಿಯ ವಿಚಾರಕ್ಕೆ ಬಂದಾಗ ನೋಡಿ, ಧನುರಾಶಿಯವ್ರಿಗೆ ಸ್ವಲ್ಪ ಮಟ್ಟಿಗೆ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ತುಂಬ ಜಾಸ್ತಿ ಇದೆ. ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ಬೋದು. ತಾಯಿಯ ವಿಚಾರದಲ್ಲಿ ಹಿನ್ನಡೆ ಆಗ್ಬೋದು. ಚೂರು ಜಾಗರೂಕತೆ ಇರ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಯಾವುದೇ ವಿಚಾರದಲ್ಲೂ ಕೂಡ ಡಿಬೇಟಿಂಗ್ ನೇಚರ್ನ ಇಟ್ಕೋಬೇಡಿ, ಭಾಳಷ್ಟು ಕಾಮಾಗಿರ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಓಂ ಸೋಂ ಸೋಮಾಯ ನಮಃ ಈ ಮಂತ್ರವನ್ನು ಹೇಳ್ತಕ್ಕಂಥ ಕೆಲಸ ಮಾಡಿ ಶುಭ ಆಗ್ತದೆ. ಹಾಗೆ ಮಕರ ರಾಶಿಯ ಮಕರ ರಾಶಿಯ ಫಲಾಫಲ ಹೇಗಿರ್ತಕ್ಕಂಥದ್ದು, ಮಕರ ರಾಶಿಯವ್ರಿಗೂ ಕೂಡ ಮಕ್ಕಳಿಂದ ಅಭಿವೃದ್ಧಿ ಜಾಸ್ತಿ ಆಗುತ್ತೆ. ಆದರೆ ಚಿಂತೆಯನ್ನು ಮಕ್ಕಳ ಒಟ್ಟಿಗೆ ಬಿಡ್ತಕ್ಕಂಥದ್ದು ಕೆಲಸ ಮಾಡಿ. ಖಂಡಿತವಾಗಿ ಮಕ್ಕಳು ನಿಮಗೆ ಭಾಗ್ಯವನ್ನು ತರ್ತಕ್ಕಂಥದ್ದು, ಲಾಭವನ್ನು ತರ್ತಕ್ಕಂಥದ್ದು ಇರುತ್ತೆ. ವಿದ್ಯಾರ್ಥಿಗಳು ಕೂಡ ಮಕರ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಶುಭ ಕಾಲ. ಹಾಗೆ ಕುಂಭರಾಶಿಯ ವಿಚಾರಕ್ಕೆ ಬರೋದಾದರೆ ಖಂಡಿತ ಈ ದಿನ ಒಂದು ರೀತಿಯಾಗಿ ಸಿಂಹಾಸನದ ಯೋಗ, ಸುಖವನ್ನು ಪಡಿತಕ್ಕಂಥದ್ದು ಜಾಸ್ತಿ ತೋರಿಸ್ತದೆ. ಖಂಡಿತ ಈ ದಿನ ನಿಮ್ಮ ಜ್ಞಾನ ಪರಿಪೂರ್ಣವಾಗಿರ್ತಕ್ಕಂಥ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವು ಜಾಸ್ತಿ ಇರುತ್ತೆ. ನೀವು ನಿಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಸಂಪಾದನೆಯನ್ನು ಮಾಡ್ತಕ್ಕಂಥದ್ದಿರುತ್ತೆ. ಮನೆಯ ವಿಚಾರದಲ್ಲಿ ಲಾಭ, ಸುಖ ಸುಖದ ವಿಚಾರದಲ್ಲಿ ಲಾಭ, ನಿಧಾನ ಆದರೂ ಕೂಡ ಪ್ರಧಾನವಾಗ್ತಕ್ಕಂಥದ್ದು ಇರುತ್ತೆ. ಕೊನೆಯ ರಾಶಿಯಾಗಿ meena rashi ಯನ್ನು ನೋಡೋಣ. meena rashi ಯವ್ರಿಗೆ ಚೂರು ಬದಲಾವಣೆ ಅಥವಾ ಸ್ಥಳ ಬದಲಾವಣೆ ನಿಮಗೂ ಇದೇ ಥರ ತೋರಿಸ್ತದೆ. ಸ್ವಲ್ಪ ಬದಲಾವಣೆಗೆ ಪ್ರೇರಿತವಾಗಿರ್ತಕ್ಕಂಥ ದಿನ. ಖಂಡಿತವಾಗಿ ನೀವು ತಮ್ಮ ಸಾರ್ವಜನಿಕರೊಟ್ಟಿಗೆ, ತಮ್ಮ ನೆರೆಯವರೊಟ್ಟಿಗೆ ಉತ್ತಮ ಬಾಂಧವ್ಯವನ್ನು ಕಾಪಾಡ್ಕೊಳ್ತಕ್ಕಂಥದ್ದು ಈ ದಿನ ಭಾಳ ವಿಶೇಷತೆಯನ್ನು ತೋರಿಸ್ತದೆ. ಯಾರಿಗಾದರೂ ಸಹಾಯ ಮಾಡ್ತಕ್ಕಂಥ ಗುಣ ಈ ದಿನ ಜಾಸ್ತಿ ತೋರಿಸ್ತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು. ಸ್ನೇಹಿತರೆ, ನಾನೀಗಾಗಲೇ ಹೇಳಿದಾಗೆ ಭಾಳ ವಿಶೇಷವಾಗಿ ನಿಮಗೆ ತುಂಬ ಶತ್ರುವಿನ ಬಾಧೆ ಇದೆ, ದುಸ್ವಪ್ನಗಳು ಕೂಡ ಬೀಳ್ತಾ ಇದೆ ಅಂದಾಗ ಶತ್ರು ಹಾಗೆ ದುಸ್ವಪ್ನ ಎರಡೂ ಕೂಡ ವಿಚಾರಗಳನ್ನು ತಗೊಳ್ಳೋಣ. ಭಾಳ ವಿಶೇಷವಾಗಿರ್ತಕ್ಕಂಥ ಕಪ್ಪು ದತ್ತೂರಿ ಗಿಡ ಸಿಗುತ್ತೆ. ನೀವು ಹುಡುಕ್ಬೋದು, ಈ ಗೂಗಲ್ ಸರ್ಚ್ ಮಾಡಿದ್ರೆ ಕಪ್ಪು ದತ್ತೂರಿ ಗಿಡ, ಬ್ಲ್ಯಾ ಆ ದತ್ತೂರಿ ಗಿಡದ ಒಂದು ಬೇರನ್ನು ಬೇರು ತಗೊಂಬರ್ಬೇಕಾಗತ್ತೆ. ಆ ದತ್ತೂರಿ ಗಿಡದ ಬೇರನ್ನು ತಗೊಂಬಂದು ನೀವು ಒಂದು ತಾಯ್ತದ ರೂಪದಲ್ಲಿ ಹಾಕಿ ನಿಮ್ಮ ಸೊಂಟಕ್ಕೆ ಕಟ್ಕೊಳ್ತಕ್ಕಂಥ ಕೆಲಸ ಮಾಡಿ. ಖಂಡಿತವಾಗಿ ನಿಮಗೆ ಅನ ಅನೇಕ ರೀತಿಯಲ್ಲಿ ದುಸ್ವಪ್ನಗಳು ದೂರ ಆಗ್ತದೆ. ನನಗೆ ಪ್ರತಿ ದಿವಸ ಕೆಟ್ಟ ಕೆಟ್ಟ ಕನಸುಗಳು ಬೀಳುತ್ತೆ ಗುರುಗಳೇ ಅಂತಕ್ಕಂಥವ್ರು ಮಾಡ್ಬೋದು. ಜೊತೆಗೆ ಶತ್ರುವಿನ ಬಾಧೆ ಕೂಡ ಕಡಿಮೆ ಆಗುತ್ತೆ. ಅನೇಕ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ಬೋದು. ಅತ್ಯಂತ ಸ್ವಾಭಾವಿಕವಾಗಿರ್ತಕ್ಕಂಥ ವಿಚಾರಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಖಂಡಿತ ಕಾಮೆಂಟ್ ಮಾಡಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.